ಕೌನ್ಸಿಲರ್, ಪುರಸಭಾ ಸದಸ್ಯ.
ನೀವು ಹೇಗೆ ಇಲ್ಲಿ BJP ಗೆಲುವನ್ನು, ಪೊಸಿಷನ್ ಅನ್ನು ಹೇಗೆ ಜಸ್ಟಿಫೈ ಮಾಡ್ತೀರಿ?
ಜಸ್ಟಿಫೈ ರೀತಿ ಮಾಡ್ತಿದ್ರೆ ಅಂದರೆ, ಕಳೆದ ಬಾರಿ ಕೂಡ BJP ಅವರೇ ಇಲ್ಲಿ ಲೋಕಸಭಾ ಸದಸ್ಯರಾಗಿ ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿದ್ದಂಥವ್ರು. ಆಗಲೂ ಆಮೇಲೆ ಕಳೆದ ಬಾರಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಕೂಡ BJP ಇತ್ತು. ತುಂಬ ಅಭಿವೃದ್ಧಿ ಕೆಲಸಗಳನ್ನ, ನೀರಾವರಿ ಕೆಲಸಗಳನ್ನ, ರಸ್ತೆ ಮತ್ತೊಂದು ಎಲ್ಲ ಥರದ ಟೋಟಲಿ ಇಂಟಿಗ್ರಿಟಿ ಏನಿದೆ ಸರ್ವಾಂಗೀಣವಾಗಿ ಎಲ್ಲ ಅಭಿವೃದ್ಧಿನ ನಮ್ಮ ಜಿಲ್ಲೆಗೆ ಮಾಡಿದೆ ಆ್ಯಕ್ಚುಲಿ BJP.
ಜಿಲ್ಲೆ ಅಭಿವೃದ್ಧಿ ಆಗಿದೆ ಅಂತ ಅನ್ಸುತ್ತಾ?
ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಜಿಲ್ಲೆ ಆಗಿದೆ. ಎರಡು ಕ್ಷೇತ್ರಗಳು ನಮಗೆ ಗೊತ್ತಿಲ್ಲ, ಯಾವುದು ಪಾವಗಡ ಮತ್ತು ಶಿರಾದು. ಇನ್ನು ಬಾಕಿ ನಮ್ಮ ಜಿಲ್ಲೆಯಲ್ಲಿ ನೀರಾವರಿ ಎಲ್ಲ ಯೋಜನೆಗಳನ್ನ ಕೇಂದ್ರ ಸರ್ಕಾರದಿಂದಲೂ ಆಗಿದೆ, ಮತ್ತು ನಮ್ಮ ರಾಜ್ಯ ಸರ್ಕಾರನು ಕಳೆದ ಸರ್ಕಾರ ನಮ್ಮ BJP ಸರ್ಕಾರ ಏನಿತ್ತು ಅದು ಮಾಡಿದೆ. ಹಾಗಾಗಿ 100ಕ್ಕೆ 100 ಭಾಗ ಇವರು. ಆಮೇಲೆ ತುಂಬ ನುರಿತ ರಾಜಕಾರಣಿ, ಈಗಾಗಲೇ ಇಲ್ಲಿ ನೀರಾವರಿ ಸಚಿವರಾಗಿದ್ದಂಥವ್ರು, ಇಲ್ಲಿಗೆ ಸಾಕಷ್ಟು ಅನುದಾನನೂ ಕೂಡ ಕೊಟ್ಟಿರೋಂಥವ್ರು. ಅವರೇ ಈ ಕ್ಯಾಂಡಿಡೇಟ್ ಆದಾಗ ಜನ ಸಾಕಷ್ಟು ಒಲವನ್ನು ತೋರಿ ಓಟ್ ಹಾಕುವಂಥ ವ್ಯವಸ್ಥೆ ಆಗ್ತದೆ.
ಇಲ್ಲಿ ಹೊರಗಿನ ಕ್ಯಾಂಡಿಡೇಟು ಅನ್ನೋದು ಸಾಮಾನ್ಯವಾಗಿ ಕಾಂಗ್ರೆಸ್ನವರು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಹೀಗಿರಬೇಕಾದ್ರೆ ಆ ಕೊರತೆ ಹೇಗೆ ಓವರ್ಕಮ್ ಆಗುತ್ತೆ?
ಸರ್, ಈಗ ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಇದಕ್ಕೆ ಪ್ರಬಲವಾದಂಥ ಅಭ್ಯರ್ಥಿನೇ ನಾವು ಹುಡುಕ್ಬೇಕಾಗ್ತದೆ. ಈಗ ನಮ್ಮ ಪಕ್ಷ ಕೂಡ ಒಳ್ಳೆ ವ್ಯಕ್ತಿನೇ ಇಲ್ಲಿ ಹುಡುಕಿ ಕೊಟ್ಟಿದ್ದಾರೆ. ಒಬ್ಬ ಮಾಜಿ ಉಪಮುಖ್ಯಮಂತ್ರಿ ಆಗಿದ್ದರು, ಒಳ್ಳೆ ಸಚಿವರಾಗಿದ್ದಾರೆ, ಒಳ್ಳೆ ಹೆಸರನ್ನು ಗಳಿಸಿದ್ದಾರೆ, ಆಮೇಲೆ ಮುತ್ಸದ್ದಿ ಕೂಡ, ಆಮೇಲೆ ಇದರಲ್ಲಿ ಎಲ್ಲರಿಗೂ ಒಪ್ಪುವಂಥ ವ್ಯಕ್ತಿತ್ವ ಇರುವಂಥವ್ರು. ಹಾಗಾಗಿ ಒಳಗಿನವರು ಒಳಗಿನವರು ಅನ್ನೋ ಪ್ರಶ್ನೆ ಏನು ಬಂದಿಲ್ಲ ಸರ್ ಇಲ್ಲಿ.
ಬಂದಿಲ್ಲ. ಇದ್ದದ್ರಲ್ಲಿ ಇರೋ BJP ಶಾಸಕರೇ ಇದನ್ನು ವಿರೋಧ ಮಾಡ್ತಿದ್ದಾರೆ ಅನ್ನೋದು.
ಇಲ್ಲ, ಖಂಡಿತ ಇಲ್ಲ. ನನಗೇನಂತ ಆ ಥರ ಅನಿಸಿಲ್ಲ, ಅವ್ರು ಮಾಡ್ತಾ ಇದ್ದಾರೆ ಕೆಲಸನ.
ಕೆರೆ ಕಾನ್ಸ್ಟಿಟ್ಯೂನ್ಸಿ ಚಂದ್ರಶೇಖರ್ ಅಂತೇಳಿ ಶಕ್ತಿ ಕೇಂದ್ರ ಅಧ್ಯಕ್ಷರು ನಾವು ಇಲ್ಲಿ. BJP ಅಲೆ ಇದೆ. ಚಂದ್ರಪ್ಪರವರು ಮಾಡಿರೋ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಇದ್ದಾವೆ. ಆದಾಗಲೂ ಮತ್ತು ಉಪಮುಖ್ಯಮಂತ್ರಿಗಳಾದ ಕಾರಜೋಳ ಅವರು ಒಳ್ಳೆಯ ಮುತ್ಸದ್ದಿಗಳಿದ್ದಾರೆ, ಪ್ರಾಂಪ್ಟ್ ಇದ್ದಾರೆ. ಹಂಗಾಗಿ ಅವ್ರಿಗೆ ಓಟ್ ಕೊಡ್ತಿದ್ದಾರೆ. ಮೋದಿ ನೋಡಿ ಓಟ್ ಕೇಳ್ತಿದ್ದೀವಿ. 400+ ಆಗೋ ಚಾನ್ಸಸ್ ಇದೆ ಇಲ್ಲಿ ಟೋಟಲ್.
ಅಲ್ಲ, ಯಾಕೆ ಕೊಡಬೇಕು BJP?
ಯಾಕೆ ಅಭಿವೃದ್ಧಿ ಕಾರ್ಯಕ್ರಮಗಳು ನೋಡಿ ಕೊಡಬೇಕು, ಮೋದಿ ನೋಡಿ ಕೊಡಬೇಕು.
ಏನು ಅಭಿವೃದ್ಧಿ ಮಾಡಿದ್ದಾರೆ?
ಅಭಿವೃದ್ಧಿಗಳು ಚಂದ್ರಪ್ಪರ ಕೆಲಸ ಗ್ರೌಂಡ್ ವರ್ಕ್ ಎಲ್ಲ ಇದೆ. ಚಂದ್ರಪ್ಪ ಹೊಳಲ್ಕೆರೆ ಚಂದ್ರಪ್ಪರ ಗ್ರೌಂಡ್ ವರ್ಕ್ ಇದೆ. ಆ ಕೆಲಸ ನೋಡಿ ನಾವು ಎಲ್ಲ ಕಾರ್ಯಕರ್ತರು ಒಳ್ಳೆ ಹೋರಾಟದಲ್ಲಿ ಮಾಡ್ತಿದ್ದೀವಿ.
ನೀವು ಹೊಳಲ್ಕೆರೆ ನಾನು ಚಂದ್ರಪ್ಪ ಅವರು ಗ್ರೌಂಡ್ ವರ್ಕ್ ನೋಡ್ತೀವಿ, ಇಡೀ ಚಿತ್ರದುರ್ಗದವ್ರು ಯಾಕೆ ಕೊಡಬೇಕು?
ಚಿತ್ರದುರ್ಗ ಜಿಲ್ಲೆಗೆ ಪೂರ್ತಿ BJP belt ಇದೆ ಸರ್ ಇಲ್ಲಿ. ಚಿತ್ರದುರ್ಗ ಜಿಲ್ಲೆಯಲ್ಲಿ BJP belt ಇದೆ. ಹಾಗಾಗಿ BJPಗೆ ಓಟ್ ಹಾಕ್ತಾರೆ. ಪ್ರತಿಯೊಂದು ಜಾತಿಗಳು ಮೋದಿಯನ್ನು ನೋಡ್ಕೊಂಡು ಇವರಿಗೆ ಓಟ್ ಹಾಕ್ತಾರೆ, ಕಾರಜೋಳರು ಓಟ್ ಹಾಕ್ತಾರೆ.
BJPಗೆ ಯಾಕೆ
ಅಭಿವೃದ್ಧಿ ಕೆಲಸ ಮಾಡೇ ಮಾಡ್ತಾರೆ. ಮುಂದೆ ರಾಷ್ಟ್ರನ ಒಳ್ಳೆ ಹ್ಯಾಂಡ್ ಓವರ್ ಇರ್ಕೊಂಡು ಒಂದು ವರ್ಷಕ್ಕೆ ಬೇಕು.
ಅಲ್ಲ, ಚಿತ್ರದುರ್ಗಕ್ಕೆ ಬಿಜೆಪಿಯವ್ರು ಮಾಡಿರೋ ಅಭಿವೃದ್ಧಿ ಏನು?
ಹಾಂ, ಲಾಸ್ಟ್ ಟೈಮ್ ಇವರು ಜನಾರ್ದನ್ ಸ್ವಾಮಿ ಅವರು DRDO ಮಾಡಿದರು, ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟೋಗಿದ್ದಾರೆ. ಅವರು ಇದೇ ರೀತಿ ಕೊಡ್ತಾರೆ, ಕಾರಜೋಳವರು ಕೊಟ್ಟೆ ಕೊಡ್ತಾರೆ, ನಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ, ಮೋದಿ ಮೇಲೆ ಅಲೆ ಇದೆ.
ಈಗ ಭದ್ರಾ ಮೇಲ್ದಂಡೆಗೆ ಸಂಬಂಧಪಟ್ಟಂತೆ, ಭದ್ರಾ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ 4,000-5,500 ಕೋಟಿ ಕೊಡ್ತೀನಿ ಅಲ್ಲಿ ಕೊಟ್ಟಿಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಕೊಡ್ತಾರೆ ಸರ್, ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆಶ್ವಾಸನೆ ಕೊಡಿದ್ದಾರೆ. ಇವತ್ತು BS ಯಡಿಯೂರಪ್ಪರು ಬಂದು ಹೇಳಿದ್ದಾರೆ. ಅವರ ಆಶ್ವಾಸನೆ ಮೇಲೆ, ಯಡಿಯೂರಪ್ಪರ ಮೇಲೆ ಭರವಸೆ ಇಟ್ಕೊಂಡು ನಾವು ಮುಂದುವರೆದ ಬರ್ತೀವಿ. ಇಲ್ಲಿ BJP ಓಟೆ ಹಾಕಿಸ್ತೀವಿ ಮತ್ತು ಕೇಂದ್ರ ಸರ್ಕಾರದಲ್ಲಿ BJP ಅಲೆ ಬಂದಿರುತ್ತೆ, ಮೋದಿ ಮತ್ತು ಪ್ರಧಾನಮಂತ್ರಿ ಅದೇ ಆಗ್ತಾರೆ ಅಂತ ಹೇಳ್ತೀವಿ ನಾವು.
ಕ್ಷೇತ್ರ ಈ ಬಾರಿ ಗೆಲುವು 100ಕ್ಕೆ 100 ಗೆಲ್ತದೆ. ಅದು ಬಹಳ ಅಂತರದಿಂದ ಗೆಲುವು ಆಗುತ್ತೆ. ಕಾರಣ ಇವತ್ತು ದೇಶದ ದೃಷ್ಟಿಯಿಂದ, ದೇಶದ ಭದ್ರತೆ, ದೇಶದ ಅಖಂಡತೆ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರಂಥ ನಾಯಕತ್ವ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತ ಜನ ಬಯಸಿದ್ದಾರೆ, ಜನಸಾಮಾನ್ಯರು ಬಯಸಿದ್ದಾರೆ. ಆ ಕಾರಣಕ್ಕೆ ಅವರು ಜನ ಆಶೀರ್ವಾದದಿಂದ ಗೆಲ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನನಗೆ.
ಇದು ಒಂದು ಜನರಲ್ ಸ್ಟೇಟ್ಮೆಂಟ್ ಆಯಿತು. ಮೂರನೇವ್ರನ್ನ ಮುಂದಿಟ್ಕೊಂಡು ಮತ ಯಾಚನೆ ಮಾಡೋದು ಒಂದು ಜನರಲ್ ಸ್ಟೇಟ್ಮೆಂಟ್. ದುರ್ಗಕ್ಕೆ ಅವ್ರು ಏನು ಮಾಡ್ತಾರೆ, ಏನು ಮಾಡಿದ್ದಾರೆ, ಯಾಕೆ ಕೊಡಬೇಕು?
ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು ಈ ರಾಜ್ಯದಲ್ಲಿ ಹತ್ತಾರು ಖಾತೆಗಳನ್ನು ಮಂತ್ರಿಗಳಾಗಿ ನಿಭಾಯಿಸಿದಂಥವ್ರು, ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರು, ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು. ಚಿತ್ರದುರ್ಗ ಜಿಲ್ಲೆಯು ಕೂಡ ಈ ರಾಜ್ಯದೊಳಗಡೆ ಸೇರ್ತದೆ. ಹಾಗಾಗಿ ಅವರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೆಲಸ ಮಾಡಿರ್ತಕ್ಕಂಥ, ಅದೇ ರೀತಿ ಚಿತ್ರದುರ್ಗಕ್ಕೂ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರು ಹೊಸಬ್ರೇನಲ್ಲ, ಚಿತ್ರದುರ್ಗ ಜಿಲ್ಲೆಗೆ ಹುಟ್ಟಿರ್ತಕ್ಕಂಥದ್ದು ಬೇರೆ ಜಿಲ್ಲೆ ಇರ್ಬೋದು, ಆದರೆ ಈ ರಾಜ್ಯದ ಒಬ್ಬ ನಾಯಕ. ಹಾಗಾಗಿ ಅದರಲ್ಲಿ ಏನಂತ ವ್ಯತ್ಯಾಸ ಕಂಡು ಬರೋದಿಲ್ಲ.
ಎಲ್ಲ ಒಂದು ಕಡೆ ಈಗ ಬೇರೆ ಕಡೆಯಿಂದ ನಮ್ಮ ಜಿಲ್ಲೆಗೆ ತಂದು ಕ್ಯಾಂಡಿಡೇಟ್ಸ್ಗಳನ್ನ ಕೊಟ್ಟು ನಮ್ಮ ಜಿಲ್ಲೆನವರೇ BJP ಲೀಡರ್ಸ್ ಇರಲಿಲ್ವಾ? ಯಾಕೆ ಬೆಳಿಲಿಕ್ಕಾಗಲಿಲ್ಲ, ಬೆಳೆಸೋಕ್ಕಾಗಲಿಲ್ಲ?
ನೋಡಿ, ಅಸೆಂಬ್ಲಿ ಬಂದರೆ, ತಾಲೂಕ್ ಪಂಚಾಯತಿ ಬಂದರೆ, ಜಿಲ್ಲಾ ಪಂಚಾಯತಿ ಬಂದರೆ, ಗ್ರಾಮ ಪಂಚಾಯತಿ ಬಂದರೆ ಚುನಾವಣೆಗಳ ಬೇರೆ ಬೇರೆ ಹಂತದಲ್ಲಿ ಸ್ಥಳೀಯವಾಗಿ ನಡೀತದೆ. ಈ ಚುನಾವಣೆ ರಾಷ್ಟ್ರೀಯ ಮಟ್ಟದಲ್ಲಿ ನಡೆಯೋದ್ರಿಂದ ಅಭ್ಯರ್ಥಿ ಸ್ಥಳೀಯರು ಹೊರಗಿನವರು ಅಂತ ಪ್ರಶ್ನೆ ಬರೋದಿಲ್ಲ. ಇದ್ದಾರೆ, ಬಹಳಷ್ಟು ಕ್ಷೇತ್ರಗಳಲ್ಲಿ ಸ್ಥಳೀಯರು ಇದ್ದಾರೆ. ಕೆಲವು ಕ್ಷೇತ್ರಗಳಲ್ಲಿ ಹೊರಗಡೆಯಿಂದ ಬಂದು ರೆಪ್ರೆಸೆಂಟೇಷನ್ ಕೊಡುವಂಥ ನಾಯಕತ್ವ ಕೊಡಬೇಕು, ಅವರಿಗೆ ಗುರುತಿಸಬೇಕು ಅನ್ನೋಂಥ ಸಂದರ್ಭಗಳು ಕೂಡ ಬರ್ತವೆ. ಹಾಗಾಗಿ ಅವರೇನು ಬಹಳ ವಿಶೇಷ ಹೊರಗಿನವರು ಅನ್ನೋ ಜನಗಳಿಗೆ ಆ ಭಾವನೆ ಏನಿಲ್ಲ. ನರೇಂದ್ರ ಮೋದಿ ಅವರಿಗೆ ಪ್ರಧಾನಿ ಮಾಡಬೇಕು, ನಮ್ಮ ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿನ ಗೆಲ್ಲಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಡೀತಾ ಇದೆ.
ದುರ್ಗ.